ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತ ಒಂದು ಶುಂಠಿ ಬೆಳೆಗೆ ಸಂಬಂಧಿಸಿದಂಥ ವಿಷಯ ಇರ್ತೈತಿ. ಹಾಗಾಗಿ ವಿಷಯ ಏನಿಲ್ಲ, ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ಒಂದು ಸುಳ್ಳು ಮಾಹಿತಿ ಒಂದು ರೈತರಲ್ಲಿ ಒಂದು ಬೀಜ ಬಿತ್ತುವಂಥ ವಿಷಯ ನಡೆದದ. ಏನು ವಿಷಯಪ್ಪ ಅಂತಂದ್ರೆ, ಶುಂಠಿ ಬೆಲೆ ಒಂದು ಗಗನಕ್ಕೇರುವ ಒಂದು ಸಂಭವ ಇದೆ, ಮತ್ತು ರೈತರಲ್ಲಿ ಒಂದು ಡಬಲ್ ಧಮಾಕ ಹೊಡೆಯುವಂಥ ಚಾನ್ಸ್ ಇದೆ, ಹಾಗೆ ಹಿಂಗೆ ಅಂತೇಳಿ ಒಂದು ಸುಳ್ಳು ಸುದ್ದಿಗಳು ಬರ್ತಾ ಇದ್ದಾವೆ. ಸುಳ್ಳು ಸುದ್ದಿಯನ್ನು ಒಂದು ಸ್ವಲ್ಪ ತಿಳ್ಕೊಂಬರೋದಾದರೆ ಸ್ನೇಹಿತರೆ, ಒಂದು ರೌಂಡ್ ನೋಡ್ಕೊಂಬರೋಣ, ಅವರು ಯಾವ ಥರ ಒಂದು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಬರೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku two double four YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಟ್ರಿ. ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಲಿಲ್ಲ ಅಂತಂದರೆ ಒಂದು ಕಮೆಂಟ್ ಮಾಡಿ. ನಾವೇನು ತಪ್ಪು ಮಾಡಿದ್ದೀವಿ ಅಂತೇಳಿ ಒಂದು ತಿದ್ದುಕೊಳ್ಳೋಕ್ಕೂ ನಮಗೊಂದು ಅವಕಾಶ ಸಿಗ್ತದೆ ಅಂತ ಹೇಳ್ತಾ, ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾ ಹೇಳುವಂಥ ವಿಷಯ ತಪ್ಪಾದರೆ ಒಂದು ಕಮೆಂಟ್ ಮಾಡಿ,
ತಪ್ಪಾಗಲಿಲ್ಲ ಅಂದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಏನಪ್ಪ ವಿಷಯ ಅಂತಂದ್ರೆ, ಇತ್ತೀಚಿನ ಒಂದು ದಿನಗಳಲ್ಲಿ ಯಾವ ಒಂದಷ್ಟು ರೈತರಿಗೆ ಏನಂತಂದ್ರೆ ಸುಳ್ಳು ಮಾಹಿತಿಯನ್ನು ಹಂಚುವಂಥ ಕೆಲಸ ನಡೆದದ. ಏನಂತಂದರೆ ಶುಂಠಿ ಬೆಲೆನ ಒಂದು ಒಂದು ಏನಪ್ಪ ಅಂತಂದರೆ ಹೊಸ ಶುಂಠಿ ದರ ಎರಡು ಸಾವಿರದಿಂದ ಎರಡೂವರೆ ಸಾವಿರ, ಹಳೆ ಶುಂಠಿ ದರ ನಾಲ್ಕರಿಂದ ಆರು ಸಾವಿರವರೆಗೆ, ಈ ಥರ ಒಂದು ಸುಳ್ಳು ಸುದ್ದಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒಂದು ರೈತರಲ್ಲಿ, ನಮ್ಮ ಒಂದು ಶುಂಠಿ ಬೆಳೆಗಾರರಲ್ಲಿ ಏನಪ್ಪ ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೇನೆ ಅಂತಂದರೆ, ಇಂಥ ವಿಷಯನ ಸ್ವಲ್ಪ ಕಿವಿಗೆ ಹಾಕೊಳ್ಳೋದಾನೆ. ಅಂದರೆ ಈ ಸದ್ಯ ಒಂದು ಮಾರ್ಕೆಟಿನ ಪ್ರಕಾರ ಏನು ನಾ ಅಂತ ಅಂತಂದರೆ ಯಾವುದೇ ಶುಂಠಿ ದರ ಏರಿಕೆ ಕಂಡಿಲ್ಲ, ಯಥಾಸ್ಥಿತಿಯಾಗೇ ಇದೆ. ಹಳೆ ಶುಂಠಿ ದರ ಏನೋ ಒಂದು ಎರಡು ಸಾವಿರದ ಎಂಟುನೂರಿಂದ ಒಂದು ಮೂರು ಸಾವಿರದವರೆಗೆ ಇದೆ. ಒಂದು ಹೊಸ ಶುಂಠಿ ದರ ಏನೋ ಒಂದು ಹದಿನೆಂಟುನೂರಿಂದ ಎರಡು ಸಾವಿರದವರೆಗೆ ಇದೆ, ಯಥಾಸ್ಥಿತಿ ಪ್ರಕಾರನೇ ಇದೆ. ಹಾಗಾಗಿ ಇತ್ತೀಚಿನ ಒಂದು ಏನೋ ಅಂತಂದ್ರೆ ಕೆಲವೊಂದಿಷ್ಟು ಜನ ಏನಂದರೆ ರೈತರಲ್ಲಿ ಒಂದಿಷ್ಟು ಸುಳ್ಳು ಸುದ್ದಿ ಮತ್ತು ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹೆಂಗಂತೇಳಿ ನಿಮಗೆ ಗೊತ್ತಾಗ್ತದೆ. ಯಾಕಂತಂದ್ರೆ ಶುಂಠಿ ದರ ಏರಿಕೆ ಕಾಣಬಹುದಿಲ್ಲ ಅಂತ ಹೇಳಲ್ಲ, ಆದರೆ ಸದ್ಯದ ಮಟ್ಟಿಗೆ ಏರಿಕೆ ಕಾಣುವ ಅವಕಾಶ ಇಲ್ಲ. ಯಾಕಂತಂದ್ರೆ ಏರಿಕೆ ಕಾಣ್ತದಂತೇಳಿ ಕೆಲವೊಂದಿಷ್ಟು ಕೊಳೆ ಬಂದಿರುವಂಥ ಶುಂಠಿನ ಅಥವಾ ಒಂದು ರೋಗಬಾಧಿತವಾದಂಥ ಶುಂಠಿಗಳನ್ನ ಇಟ್ಟುಕೊಂಡ್ರೆ ಅದು ರೈತರಿಗೆ ಒಂದು ಲಾಸ್ ಆಗುವಂಥ ಒಂದು ಸಂಭವ ಇರ್ತತಿ. ಹಾಗಾಗಿ ಯಾರಾದರೂ ಒಂದಷ್ಟು ರೈತರು ನಿಮಗೆ ಒಂದು ಅನುಕೂಲ ತಕ್ಕಂಗೆ ನೀವು ಒಂದು ಕಿತ್ತು ಮಾರಬೇಕನ್ನೋರಿದ್ರೆ ಕಿತ್ತು ಮಾರ್ಬೋದು. ಯಾಕಂದ್ರೆ ಈಗ ಒಂದು ಸದ್ಯ ಮಟ್ಟಿಗೆ ಮಾರ್ಕೆಟ್ ದರ ಏರಿಕೆ ಕಂಡಿಲ್ಲ. ಏರಿಕೆ ಕಂಡರೂ ಒಂದು ನೂರು ಇಲ್ಲ ಒಂದು ನೂರೈವತ್ತು ಬಾಬಾ ಅಂದರೆ ಇನ್ನೂರು ರೂಪಾಯಿವರೆಗೆ ಒಂದು ಏರಿಕೆ ಕಾಣ್ಬೋದು. ಅತಿ ಹೆಚ್ಚಾಗಿ ಸದ್ಯ ಮಟ್ಟಿಗೆ ಒಂದು ಏರಿಕೆ ಕಾಣೋ ಸಾಧ್ಯತೆ ಇಲ್ಲ. ದಯವಿಟ್ಟು ಹಾಗಾಗಿ ಯಾರು ಒಂದು ರೋಗ ಬಾಧಿತವಾದಂಥ ಶುಂಠಿಗಳೇನಿರ್ತಾವೆ, ಶುಂಠಿ ಇರ್ತಾವಲ್ಲ, ಅಂಥದನ್ನು ನೀವು ಒಂದಿಷ್ಟು ರೈತರು ಏನಾದರೂ ಕಿತ್ತು ಕೊಡ್ಬೋದು. ಇಲ್ಲ ನಮಗೆ ರೇಟ್ ಕಾಣಬೇಕು ಅನ್ನೋರಿಂದ ಇಟ್ಕೋಬಹುದು. ಹಾಗಾಗಿ ಅವರಲ್ಲಿ ನಾವೇನೋ ಒಂದು ಒತ್ತಾಯ ಮಾಡೋದಿಲ್ಲ. ಈಗೇನಪ್ಪ ಅಂತಂದರೆ ಈಗ ಒಂದು ಸುಳ್ಳು ಸುದ್ದಿ ಮಾಹಿತಿ ಹೇಳೋರಂಥವ್ರಿಗೆ ನಾವು ಒಂದು ಮಾಹಿತಿ ತಪ್ಪು ಸಂದೇಶ ರವಾನೆ ಮಾಡಬಾರ್ದಂತೆ ನಾನು ಹೇಳಕ್ಕೆ ನಾನು ಹಕ್ಕುದಾರನಲ್ಲ. ಹಾಗಾಗಿ ಕೇಳುವಂಥವ್ರು ಏನಿರ್ತಾರಲ್ಲ ರೈತರು, ಅಂಥವ್ರಿಗೆ ಒಂದು ಮಾಹಿತಿ ಏನಾದರೂ ಹೇಳ್ಬೋದು. ಯಾಕಂತಂದರೆ ಸಂದೇಶ ನಾನು ಸಪ್ ತಪ್ಪು ಸಂದೇಶ ಕೊಡುವಂಥವ್ರಿಗೆ ನಾವು ಹೇಳುವಂಥ ಅವಕಾಶ ಇರೋದಿಲ್ಲ. ಯಾಕಂತಂದರೆ ಅವರು ಒಂದು ಕೊಡ್ತಾನೆ ಇರ್ತಾರೆ ತಪ್ಪು ಸಂದೇಶ. ರೈತರಲ್ಲಿ ಏನಪ್ಪ ಅಂತಂದ್ರೆ ತಪ್ಪು ಸಂದೇಶಗಳು ಬಂದೇ ಬರ್ತಾವೆ ಸಹಜವಾಗಿ, ಯಾರು ಇಲ್ಲ ಇದೇ ಒಂದು ಅವಕಾಶ ಅಂತೇಳಿ ಒಂದಿಷ್ಟು ಕೊಡೋರಿರ್ತಾರೆ. ಇಂಥ ಹಾಗಾಗಿ ಏನಪ್ಪ ಅಂದರೆ ಈ ಒಂದು ಪ್ರಸ್ತುತ ಒಂದು ಮಾರ್ಕೆಟ್ ದರ ಏನೈತಲ್ಲ ಸದ್ಯದಲ್ಲಿ ಏನಪ್ಪ ಅಂದ್ರೆ ಈ ಒಂದು ಇವತ್ತಿನ ಒಂದು ಡೇಟಿಗೆ ಏನೈತಲ್ಲ ಹದಿನೆಂಟುನೂರಿಂದ ಎರಡು ಸಾವಿರ ರೂಪಾಯಿವರೆಗೆ ಇದೆ. ದಯವಿಟ್ಟು ಹಾಗಾಗಿ ಎರಡೂರಿಂದ ಎರಡು ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿವರೆಗೆ ಎಲ್ಲಿ ಮಾರ್ಕೆಟ್ ಆಗಲಿಲ್ಲ. ಒಂದು ಈಗ ಕೆಲವೊಂದಿಷ್ಟು ಜನ ಮಾಹಿತಿ ಏನಂತಂದರೆ ಬೇಲೂರಲ್ಲಿ ಎರಡು ಸಾವಿರದ ಎರಡುನೂರು ರೂಪಾಯಿವರೆಗೆ ಇದೆ, ಹಾಸನದಲ್ಲಿ ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೆ ಇದೆ, ಆಮೇಲೆ ಮೈಸೂರಲ್ಲಿ ಮೂವತ್ತೊಂದು ರೂಪಾಯಿ ಕೆ ಜಿ ಇದೆ, ಮತ್ತು ಒಂದು ಶಿವಮೊಗ್ಗದಲ್ಲಿ ಇಪ್ ಏನಂದರೆ ಇಪ್ಪತ್ತೊಂದು ರೂಪಾಯಿ ಸಾರಿ ಎರಡು ಸಾವಿರದ ಒಂದುನೂರು ರೂಪಾಯಿ ಇದೆ, ಹಂಗೆ ಹಿಂಗೆ ಅಂತೇಳಿ. ಅಂದರೆ ಅರವತ್ತು ಕೆ ಜಿ ಪರ್ ಬ್ಯಾಗ್, ಅರವತ್ತು ಕೆ ಜಿ ಪ್ಯಾಕೆಟ್ಗೆ ನಾನು ಹೇಳ್ತಾ ಇರೋದು. ಇಂಥ ಒಂದು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಸಂದೇಶನ ತಪ್ಪು ಅಂತ ನಾನು ಹೇಳೋದಿಲ್ಲ. ಯಾಕಂತಂದ್ರೆ ಅವರು ಹೇಳುವಂಥದ್ದು ಅವ್ರು ಹೇಳ್ತಾನೆ ಇರ್ತಾರೆ. ರೈತರಿಗೆ ಒಂದು ಅನುಕೂಲ ಆಗುವಂಥದ್ದು ಏನಿರ್ತದಲ್ಲ, ಒಂದೇನು ಬೆಳೆನ ಇಟ್ಕೊಂಡ್ರೆ ಒಂದು ನೂರು ರೂಪಾಯಿ ಇಲ್ಲ ಒಂದು ಇನ್ನೂರು ರೂಪಾಯಿ ಲಾಭ ನೋಡೋಗಿರಲಿ. ಕೊಳೆ ಬಂದಿರುವಂಥ ಏನು ಶುಂಠಿ ಇರ್ತದಲ್ಲ ಅದು ಒಂದಿಷ್ಟು ತೂಕ ಕಡಿಮೆ ಹಾಕ್ಕೊತ ಹೋಗ್ತತಿ. ಹಾಗಾಗಿ ಕಿತ್ತು ಮಾರ್ರಿ ಅಂತ ನಾನೇನು ಹೇಳೋದಿಲ್ಲ. ಏನಂತಂದ್ರೆ ಅತಿಯಾಗಿ ಒಂದು ಏನೋ ಒಂದು ಆಶಾಭಾವನೆ ಇಟ್ಕೋಬಾರ್ದು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಯಾಕಂತಂದರೆ ಈಗ ಒಂದು <clears throat> ಡಿಸೆಂಬರ್ವರೆಗೆ ಡಿಸೆಂಬರ್ವರೆಗೆ ಒಂದು ಸದ್ಯ ಒಂದು ರೇಟ್ ಕಾಣುವಂಥ ಅವಕಾಶ ಇರೋದಿಲ್ಲ. ಯಾಕಂತಂದರೆ ಈಗೆಲ್ಲ ಕೊಳೆ ಬಾಧಿತ ಶುಂಠಿಗಳಿರ್ತಾವೆ, ಹಾಗಾಗಿ ಒಂದು ರೇಟು ಏರುವಂಥ ಅವಕಾಶ ಇರೋದಿಲ್ಲ. ಅತಿಯಾಗಿ ಒಂದು ಆಶಾಭಾವನೆ ಇಟ್ಕೊಂಡು ಕೊಳೆ ಬಂದಿರುವಂಥ ಅಥವಾ ಒಂದು ರೋಗ ಬಾಧಿರುವ ಒಂದು ಶುಂಠಿಗಳೇನಿರ್ತಾವಲ್ಲ ಅಂಥವನ್ನ ಇಟ್ಕೋಬಾರ್ದು ಅಂತೇಳಿ ನನ್ನ ಒಂದು ಅನಿಸಿಕೆ. ಹಾಗಾಗಿ ಈ ಒಂದು ಮಾರ್ಕೆಟ್ ಏರುವಂಥ ಅವಕಾಶ ಇದೆ ಇದೆ ಹಾಗಾಗಿ ಈಗ ಒಂದು ಸದ್ಯ ಮಟ್ಟಿಗೆ ಏನಂದ್ರೆ ಡಿಸೆಂಬರ್ವರೆಗೆ ಏರೋದಿಲ್ಲ. ಡಿಸೆಂಬರ್ ನಂತರ ಏನಂತಂದ್ರೆ ಚೆನ್ನಾಗಿರೋ ಶುಂಠಿ ಅಥವಾ ಒಂದು ಒಳ್ಳೆ ಶುಂಠಿ, ರೋಗ ಬಾಧಿತ ಇಲ್ಲದೇ ಇರುವಂಥ ಶುಂಠಿಗಳೇನಿರ್ತಾವಲ್ಲ ಅಂಥ ಶುಂಠಿಗಳು ಈ ವರ್ಷ ಒಂದು ರೇಟ್ ಕಾಣುವಂಥ ಅವಕಾಶ ಇರ್ತದೆ. ಅದು ಅವರಂತ ಅವು ಏನಂದ್ರೆ ಆ ರೈತರಲ್ಲಿ ಒಂದು ಆಶಾಭಾವನೆ ಇಟ್ಕೋಬೋದು. ಯಾಕಂತಂದ್ರೆ ಈಗಿಲ್ಲಪ್ಪ ಅಂದ್ರೆ ಮುಂದಿನ ತಿಂಗಳಾದರೂ ಒಂದು ರೇಟ್ ಕಾಣ್ಬೋದು. ಅವಾಗೇನಂತಂದ್ರೆ ಒಂದು ನಾವು ಒಂದಿಷ್ಟು ದುಡ್ಡು ಮಾಡ್ಬೋದು, ಅಂದರೆ ಒಂದು ರೈತರನ್ನ ಒಂದಿಷ್ಟು ಆಶಾಭಾವನೆ ಇಟ್ಕೋಬೋದು, ಇಲ್ಲ ಅಂತಂತಲ್ಲ. ಆದರೆ ರೋಗ ಬಾಧಿತ ಒಂದು ಶುಂಠಿಗಳೇನಿರ್ತಾವಲ್ಲ ಇಂಥವ್ರು ಒಂದು ಸ್ವಲ್ಪ ಏನಂತಂದ್ರೆ ಸ್ವಲ್ಪ ಕಷ್ಟ. ಯಾಕಂತಂದರೆ ಒಂದು ನೂರು ರೂಪಾಯಿ ರೇಟ್ ನೋಡಂಗಿಲ್ಲಿ ಇನ್ನೂರು ರೂಪಾಯಿ ಇಲ್ಲಿ ಹಾಳಾಗುವಂಥ ಒಂದು ಅವಕಾಶ ಇರ್ತೈತಿ. ಹಾಗಾಗಿ ಯಾರೋ ಹೇಳಿದ್ದನ್ನು ಕೇಳಿಕೊಂಡು ಶುಂಠಿನ ರೇಟ್ ಏರ್ತದ ಅಂಥೇಳಿ ಆ ಭಾವನೆ ಇಟ್ಕೊಂಡು ಈ ಒಂದು ಶುಂಠಿನ ಕೇಳ್ದೇ ಇದ್ದರೆ ಕಷ್ಟ ಆಗ್ತದೆ. ಯಾಕಂದ್ರೆ ನೂರು ರೂಪಾಯಿ ಲಾಭ ನೋಡೋಂಗಿಲ್ಲ, ಇಲ್ಲಿ ಇನ್ನೂರು ರೂಪಾಯಿ ಲಾಸ್ ಆಗುವಂಥ ಅವಕಾಶಗಳು ಇರ್ತದೆ. ಹಾಗಾಗಿ ಈ ಒಂದು ಅನಿಸಿಕೆನ, ನನ್ನ ಒಂದು ಅನಿಸಿಕೆನ ನಿಮ್ಮ ಒಟ್ಟಿಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಿಮ್ಮ ಒಂದು ಅಭಿಪ್ರಾಯ ಏನಿದ್ರು ಒಂದು ಕಮೆಂಟ್ ಮೂಲಕ ತಿಳಿಸಿ. ಕಡೆಗೆ ಇನ್ನೊಂದೇನಪ್ಪ ಅಂತಂದ್ರೆ ಒಂದು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಶುಂಠಿಯ ಒಂದು ಬೀಜನ ಬೀಜಕ್ಕೆ ಬರುವಂಥ ಶುಂಠಿಗಳ ಒಂದು ದರ ಏನೈತಲ್ಲ ಆ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಒಂದು ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ರೈತ.